ಸ್ವಾಗತವನ್ನು ಕೋರ್ತಾ, ಇಂದು ನಡೆದಿರ್ತಕ್ಕಂಥ ಇಪ್ಪತ್ತೆಂಟು ಫರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಎಸ್ ಎಲ್ ಸಿ ರಾಜ್ಯ ಮಟ್ಟದ ಇಂಗ್ಲೀಷ್ ವಿಷಯದ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು ನೋಡೋಣ. ಒಂದಂತೂ ತುಂಬ ಖುಷಿ ಅನಿಸುತ್ತೆ, ಏಕೆಂದರೆ ನಾವೇನು most expected questions model question paper ಕೊಟ್ಟಿದ್ದೇವಲ್ಲ, ಅಲ್ಲಿಂದ ಪ್ರಶ್ನೆಗಳು ಬರ್ತಾ ಇದ್ದಾವೆ. ನಾವು ಕನ್ನಡದಲ್ಲಿನೂ ಕೂಡ ಹಾಕಿದ್ದೀವಿ, ಮ್ಯಾಥ್ಸಲ್ಲಿ ಹಾಕಿದ್ದೀವಿ, ಇಂಗ್ಲೀಷಲ್ಲಿನೂ ಕೂಡ ಹಾಕಿದ್ದೀವಿ. ನೆಕ್ಸ್ಟ್ ಸೈನ್ಸು, ಸೋಷಲ್ ಸೈನ್ಸು ಮತ್ತು ಹಿಂದಿಯಲ್ಲಿನೂ ಕೂಡ ಲೈನಪ್ ಮಾಡ್ತಾರೆ. ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕ್ವಶನ್ ಪೇಪರ್ ಡೆಡ್ ಈಸಿ ಇತ್ತು. ಎಸ್, ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕ್ವಶನ್ ಟ್ಯಾಗ್ ಇತ್ತು, ಬಾಯ್ಸ್ are playing cricket ಅಂತ ಇದೆ. ಸೊ ಕರೆಕ್ಟ್ ಕ್ವಶನ್ ಟ್ಯಾಗ್ ಏನಾಗ್ತದಪ್ಪ ಅಂದ್ರೆ ಅರಂಟ್ ದೇ ಅಂತಕ್ಕಂಥದ್ದು. D option is the right answer. ಪ್ರಶ್ನೆ ಎರಡು, could you please open the window for the bright light ಅಂತ ಇದೆ. ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಅಂತ ಕೇಳಿದರು. Option B request is the answer. Question number third, oh if you had called me I dash come with you ಅಂತ ಇದೆ. ಕರೆಕ್ಟ್ ಆಗಿರ್ತಕ್ಕಂಥ ಇಫ್ ಕ್ಲಾಸನ್ನು ಕೇಳಿದ್ದಾರೆ. So would have is the right answer. ಮುಂದಿನ ಪ್ರಶ್ನೆ ನಾಲ್ಕು, ಇನ್ಫಿನಿಟ್ಗಳನ್ನು ಚೂಸ್ ಮಾಡಿ ಬರೀಬೇಕಿತ್ತು. So life is a great challenge for the lethargic minds, so all must work hard to get success in life ಅಂತ ಕೇಳಿದ್ದಾರೆ. Option A to get is the infinitive. Infinitive ಅಂದರೆ ಟು ಫಾರ್ಮ್ ಜೊತೆ ವರ್ಬ್ ಇರಬೇಕು, ಅದನ್ನು ಇನ್ಫಿನಿಟ್ ಅಂತಲೇ ಕರೀತಾರೆ. ಮುಂದಿನ ಪ್ರಶ್ನೆಗಳು, yes, do as directed twelve questions ಇದಾವೆ. ಐದನೇ ಪ್ರಶ್ನೆ ಇತ್ತು, which is the following word has one syllable ಅಂತ ಕೇಳಿದ್ದಾರೆ. ಸೊ ಬುಕ್ ಅಂತಕ್ಕಂಥದ್ದು ಒನ್ ಸಿಲಾಬಲ್ ವರ್ಡ್ ಆಗ್ತದೆ. ಪ್ರಶ್ನೆ ಆರು, ಕಾಲಮ್ ಎದಲ್ಲಿರ್ತಕ್ಕಂಥ ವರ್ಡನ್ನು ಕಾಲಮ್ ಬಿದಲ್ಲಿಗೆ ತಗೊಂಡು ಕೊಲ್ಯಾಕೆಟಿವ್ ವರ್ಡ್ಗಳನ್ನು ಚೂಸ್ ಮಾಡಬೇಕು. ಟೈಮ್ ಟೇಬಲ್ ಅದ, ಟೈಮ್ ಬಾಕ್ಸ್ ಆಗಲ್ಲ, ಟೈಮ್ ಕ್ಲಾಕ್ ಆಗೋದಿಲ್ಲ, ಟೈಮ್ ವೆದರ್ ಆಗಲ್ಲ, time table is the right answer. ಇನ್ನು ಇಲ್ಲಿ identify the parts of speech of the underlined word ಅಂತ ಕೇಳಿದ್ದಾರೆ. ಇಲ್ಲಿ ಯಾವುದು ಅಂಡರ್ಲೈನ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ಸ್ವಲ್ಪ ಪ್ರಶ್ನೆ ಇದೆ, ಯಾಕಂದರೆ ಅಂಡರ್ಲೈನ್ ಇಲ್ಲ. ಇಲ್ಲಿ ಜೇನಿಶ್ ಅನ್ನೋದು ನೌನ್ ಆಗ್ತದೆ, ಗುಡ್ ಅನ್ನೋದು ಅಡ್ಜೆಕ್ಟಿವ್ ಆಗ್ತದೆ, ಶಿ ಅನ್ನೋದು ಪ್ರನೌನ್ ಆಗ್ತದೆ. ಸೊ ನಾನು ಜೇನಿಷ್ಗೆ ಅಂಡರ್ಲೈನ್ ಹಾಕಿದ್ದೀನಿ, ನೌನ್ ಅಂತ ಬರೆದಿದ್ದೀನಿ. ಸೊ ನೀವುಗಳು ಕೂಡ ನೋಡ್ಕೊಡ್ರಿ, ಅದು ಕೂಡ ಒಂದು ಈಸಿಯಾಗಿರ್ತಕ್ಕಂಥ ಕ್ವಶನ್ ಇತ್ತು. ಇನ್ನು ಕರೆಕ್ಟ್ ಫಾರ್ಮನ್ನು ತಗೊಂಡು ಬ್ರ್ಯಾಕೆಟ್ ಕಂಪ್ಲೀಟ್ ಮಾಡಬೇಕಿತ್ತು. In my son school annual prize dash programme took place yesterday ಅಂತ ಇದೆ. ಡಿಸ್ಟ್ರಿಬ್ಯೂಟ್ ಇತ್ತು, ಡಿಸ್ಟ್ರಿಬ್ಯೂಟಿಂಗ್ ಅಂತಕ್ಕಂಥದ್ದು ಅಲ್ಲಿ ಬರಿಬೇಕು. ಒಂಬತ್ತನೇ ಪ್ರಶ್ನೆ, doctor dash B plus treat a patient in his nursing home when I went to his hospital ಅಂತ ಇದೆ. ಸೊ ಬಿ ಪ್ಲಸ್ ಟ್ರೀಟ್ ಅಂದರೆ was treating is the answer. ಅಂದರೆ doctor was treating a patient in his nursing home when I went to his hospital. Move to question number ten, appropriative ಪ್ರಿಪೋಸಿಷನನ್ನು fill ಮಾಡಬೇಕು. ಏನು ಬರಿಬೋದು? Anagh is very good in spoken English. In ಅಂತಕ್ಕಂಥದ್ದು preposition.
Question number eleven, fill in the blank using suitable linker conjunction. Ravish went to market dash he didn't purchase anything. So ಅಲ್ಲೇನಿತ್ತು? But ಅಂತಕ್ಕದ್ದನ್ನು ನಾವೇನು ಮಾಡಬೇಕು? ತುಂಬಬೇಕು. Ravish went to market but he didn't purchase anything. Move to question number twelve ಇದೆ. ಏನಿತ್ತು ಅಂತಂದರೆ, one of dash most popular foods of all time is chocolate. ಅಲ್ಲಿ ಆನ್ಸರ್ ಇತ್ತು one of the most popular foods all time is chocolate ಅನ್ನೋದು ಆನ್ಸರ್. ಥರ್ಟೀನ್ ಕ್ವಶನಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಏನಿದೆ ಅಂತಂದರೆ, yes, use the word book as a verb in sentence ಅಂತ ಕೇಳಿದರು. ಸೊ ಸಿಂಪಲ್ ಬರಿಬೋದು, I booked my ticket in mobile phone. Next ಫೋರ್ಟೀನ್ತಲ್ಲಿ change into passive voice sentence ಇತ್ತು. Armaan played football. The right answer is football was played by Armaan. ಇನ್ನು ಫಿಫ್ಟೀನ್ತಲ್ಲಿ change into comparative degree sentence ಇತ್ತು. Ashlesh is the most kind hearted gentleman in the village. So ಏನು ಆನ್ಸರ್ ಬರಿಬೇಕಾಗಿತ್ತಪ್ಪ ಅಂದ್ರೆ, Ashlesh is more kind hearted gentleman than any other man in the village ಅಂತಕ್ಕಂಥದ್ದು ಅದ್ರದ್ದು ಆನ್ಸರ್ ಆಗ್ತದೆ. ಮುಂದಿನ ಪ್ರಶ್ನೆ ಸಿಕ್ಸ್ಟೀನ್ತಲ್ಲಿ ನೋಡೋದಾದರೆ ಸ್ನೇಹಿತರೆ, ಒಂದು ಪಾರ್ಟ್ಸ್ ಆಫ್ ಸ್ಪೀಚ್ನ ರಿಪೋರ್ಟೆಡ್ ಸ್ಪೀಚ್ ಕೊಟ್ಟಿದ್ದರು. ಸಾರಿ, ರಿಪೋರ್ಟೆಡ್ ಸ್ಪೀಚ್ ಕನ್ವರ್ಜೇಷನ್ದು. Sachin, I am going to bring my children from their school ಅಂತ ಇದೆ. ಸೊ ಅದು Sachin replied Mahesh, he was going to bring his children from their school ಅಂತಕ್ಕಂಥದ್ದು ಬರಿಬೇಕು. ಇನ್ನು ಮುಂದಿನ ಹದಿನೇಳನೇ ಪ್ರಶ್ನೆ ಎಡಿಟಿಂಗ್ ಮಾಡಬೇಕು. ಅದು ಎರರ್ಗಳನ್ನು ಫೈಂಡ್ ಮಾಡಿ ಎಡಿಟನ್ನು ಹಾಕಬೇಕು. ಸ್ಪೆಲ್ಲಿಂಗ್ ಮಿಸ್ಟೇಕನ್ನು ಕರೆಕ್ಟ್ ಮಾಡಂತಿದ್ದಾರೆ. ಎಚ್ ಒ ಎಲ್ ಇ ಹೋಲ್ ಅದ, ಅದು W H O L E whole ಅಂತಕ್ಕಂಥದ್ದು ಬರಬೇಕು. ಆಮೇಲೆ ಅಡ್ವೈರಬಲ್ ಮಿಸ್ಟೇಕಲ್ಲದ ಈಗರ್ ಅದ, ಈಗರ್ಲಿ ಅಂತಕ್ಕದ್ದನ್ನು ಬರಿಬೇಕು. ವೆರಿ ಈಸಿಯಾಗಿರ್ತಕ್ಕಂಥದ್ದೇ ಇತ್ತು. ಇನ್ನು ಟೂ ಮಾರ್ಕ್ ಕ್ವಶನ್ ಅಂತೂ ಡೆಡ್ ಈಸಿ ಇತ್ತು. How do you say that Don Anselmo was passionate about his land and children of Rio en Medio? Doctor B R Ambedkar was the modern Manu. How? How did Satish Gujral become popular all over the world ಕೇಳಿದ್ದಾರೆ. Next, what were the lessons that writer learned at the Geneva summit ಅದ. ಇನ್ನು why are the calendar and clock useless in space ಅದ. ಆಮೇಲೆ what suspicion did the police have about the mysterious parcel ಕೇಳಿದ್ದಾರೆ. ಇನ್ನು what were the experience of Dicky Dolma as she scaled the Mount Everest? ಇನ್ನು Hanifa was a young man with varied talents and interest. How? What a changes came over Wangiza as the bird of happiness caressed him ಅಂತಕ್ಕಂಥದ್ದು ವೆರಿ ಡೆಡ್ ಈಸಿ ಕ್ವಶನ್ಸ್ ಇತ್ತು. ಇನ್ನು ತ್ರೀ ಮಾರ್ಕ್ಸ್ ಕ್ವಶನಲ್ಲಿನೂ ಕೂಡ ಅ ಹೀರೋದಿಂದ ಕೇಳಿದರು, describe how Swami became a hero overnight. ಇಲ್ಲಿ ಗ್ರ್ಯಾಂಡ್ಮಾ ಕ್ಲೈಂಬ್ ಟ್ರೀದ ಬಗ್ಗೆ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ತ್ರೀ ಮಾರ್ಕ್ಸ್ಗೆ. The poet's grandma was a grown up woman with the childish habits and desires, describe ಅಂತ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ತ್ರೀ ಮಾರ್ಕ್ಸ್ ಕ್ವಶನ್ಸ್ಗಳಲ್ಲಿ ಏನು ಕೇಳಿದ್ದಾರೆ ಅಂತಂದ್ರೆ, ಎಸ್ ಆರ್ ಸಿ ಇದಾವ. First one, take the girl to Airoli ಅಂತಿದೆ. ಸೊ ಇದು there is a girl by the ಟ್ರ್ಯಾಕ್ಸ್ದಾಗಿಂತ ಒಂದು ಸೆಂಟೆನ್ಸ್ ಇತ್ತು. Who is the speaker? Cop ಅಂತ ಬರ್ತದೆ. Who does the girl refer to? Roma Talreja. Why does the speaker say so? There was a hospital ಅಂತಕ್ಕದ್ದನ್ನು ಬರಿಬೋದು. ಇನ್ನು ಏಟ್ ಟ್ವೆಂಟಿ ಏಯ್ಟಲ್ಲಿ a walk in the park might make you feel better ಅಂತಿದೆ. Who made the statement ಕೇಳಿದ್ದಾರೆ. Aunt Sushila. Who said to ಅಂತ ಕೇಳಿದ್ದಾರೆ. To Smita. Why did speaker say so? She was worried about her brother ಅಂತಕ್ಕಂಥದ್ದು ಇತ್ತು. ಇನ್ನು ಟ್ವೆಂಟಿ ನೈನಲ್ಲಿ captain be careful sometimes there are desperate ಅಂತಿತ್ತು. The Discovery ಪಾಠದ ಒಂದು sentence. Who is the speaker? Pepe. Who is the captain? Columbus. Why were there desperate? They wanted to go back to home ಅಂತ ಇತ್ತು. ಇನ್ನು who were crowded in a cabin ಕೇಳಿದ್ದಾರೆ. ವಿ ಅಂದರೆ ಸೈಲರ್ಸ್ ಅದ. Why were been crowded a cabin? They wanted to save themselves by stream ಅದ. What do you mean by a cabin ಅಂದರೆ ಸೊ ಅಲ್ಲಿ ಸೀಮನ್ಸ್ಗಳನ್ನು ಸೈಲರ್ಗಳನ್ನು ಕೂಡ್ತಕ್ಕಂಥ ಒಂದು ಜಾಗ ಅನ್ನೋದನ್ನು ನೀವೇನು ಮಾಡ್ಬೋದಿತ್ತು, ಬರಿಬೇಕಿತ್ತು. ಇನ್ನು ಪ್ರೊಫೈಲ್ ಅಂತೂ ಡೆಡ್ ಈಸಿ ಇತ್ತು. ಮಿಸ್ಟರ್ ಶ್ರೀನಿವಾಸ್ ಬಗ್ಗೆ ಆರಾಮಾಗಿ ನೀವು ಬರಿಬೋದು. ಆಮೇಲೆ ಇದು ಕೂಡ ಪುವರ್ ಗರ್ಲ್ ಬಗ್ಗೆ ಇರ್ತಕ್ಕಂಥ ಒಂದು ಮಾರಲ್ ಸ್ಟೋರಿ ಇತ್ತು. ವೆರಿ ಈಸಿಯಾಗಿರ್ತಕ್ಕಂಥನ್ನ ಫ್ರೇಮ್ ಮಾಡ್ಬೋದು. ಇನ್ನು ಪಿಕ್ಚರ್ ರೈಟಿಂಗಲ್ಲಿ ಇದು ಮುಖ್ಯವಾಗಿ ರೈಲ್ವೆ ಸ್ಟೇಷನನ್ನು ತೋರಿಸ್ತದ. ಇಲ್ಲಿ ಪ್ಯಾಸೆಂಜರ್ಸ್ ಇದ್ದಾರೆ, ಪ್ಲ್ಯಾಟ್ಫಾರ್ಮ್ ಅದ, ಶಾಪ್ಸ್ಗಳಿದಾವ. ಸೊ ಇವುಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಸೆಂಟೆನ್ಸಲ್ಲಿ ಒಂದು ನಾಲ್ಕು ಸಲ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಪದ್ಯದಲ್ಲಿ the blind ಬಾಯ್ದು ಕೊಟ್ಟಿದ್ರು. You talk of wondrous things you see, you say that sun shines bright, I feel him warm, but how can be or make it day or night? The blind ಬಾಯ್ದಿತ್ತು. ಇನ್ನು the quality of ಮರ್ಸಿದಿಂದಿತ್ತು. His a sculpture show the force of temporal power, the attribute to awe and majesty, wherein doth sit in dread and fear of kings, but mercy is above things ಅಂತಕ್ಕಂಥದ್ದು ಸ್ಕ್ರಿಪ್ಟ್ ಸ್ವೇ ಅಂತ ಇತ್ತು. ಸೊ ವೆರಿ ಈಸಿ ಇತ್ತು. ಸೊ ಲಾಂಗ್ ಕ್ವಶನ್ಸಲ್ಲಿ ಏನು ಕೇಳಿದ್ದಾರೆ ಅಂದರೆ the song of India, I am the land ಮತ್ತು ಜಾಸ್ ಪ್ಲೇಯರ್ ಬಗ್ಗೆ ಕ್ವಶನ್ಸ್ ಕೇಳಿದ್ದಾರೆ. ಆಮೇಲೆ ಎಸ್ಸೆಗಳಲ್ಲಿ ಏರ್ ಪೊಲ್ಯೂಷನ್, ಮೊಬೈಲ್ ಫೋನ್, ಫಾರೆಸ್ಟ್ಗಳ ಇಂಪಾರ್ಟೆನ್ಸ್ ಇತ್ತು. ಆಮೇಲೆ ಲೆಟರಲ್ಲಿ write a letter to your friend inviting him to attend your brother's marriage or write a letter to panchayat development officer for the regular supply of water to your area ಅಂತಿತ್ತು. ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್ ಪೇಪರ್ ನಿಮಗೆ ಕೊಟ್ಟಿದ್ದರು. ಸೊ ಇದ್ರಕ್ಕಿಂತ ಈಸಿ ಇರ್ತದೆ. ನಮ್ಮ ಚಾನಲ್ನಲ್ಲಿ ತುಂಬ ವೀಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ.